ನೆಲ್ಯಾಡಿಯ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾಗಿರುವ ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜಿನ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ವಿದ್ಯಾರ್ಜನೆಗೈದ ವಿದ್ಯಾರ್ಥಿಗಳ Gathering ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಉಪನ್ಯಾಸಕರ ಹಾಗೂ ಸಹಪಾಠಿಗಳೊಂದಿಗೆ ಸಮಯವನ್ನ ಕಳೆಯುವುದರ ಜೊತೆಗೆ ಕಾಲೇಜಿನಲ್ಲಿ ತಾವು ಕಳೆದ ಸುಂದರ ಕ್ಷಣಗಳನ್ನು ಮೆಲುಕು ಹಾಕುವುದರೊಂದಿಗೆ ಸಂತಸಪಟ್ಟರು.
ಶಿವಣ್ಣನವರು ಹೂಗುಚ್ಛ. ನಮ್ಮ ಈ ಶಾಲೆಯ ಸಂಚಾಲಕರು ಅಬ್ರಹ್ಮ ವರ್ಗೀಸ್ ಆದ ನಂತರ ಸೇರಿಕೊಂಡವರು ಕುರಿಯಕೋಸ್ ಅಂತ, ಆ, ಅವರನ್ನ ಈ ಕಾರ್ಯಕ್ರಮದಲ್ಲಿ ನಾವು ಸ್ವಾಗತಿಸಿದ್ದೇವೆ. ಅವರಿಗೆ ಆ, ಸುಜ ಸ್ಮಿತಾ ಎಸ್ ಎಂ ಇವರು ಪುತ್ತೂರಿನಲ್ಲಿರುವವರು, ನಮ್ಮ ಆ ಬ್ಯಾಚಿನ ಟಾಪರ್ ಇವರು. ನಮ್ಮ ಈ ಕಾರ್ಯಕ್ರಮ ನಮ್ಮೊಂದಿಗೆ ಇರುವವರು ಈ ಶಾಲೆಯ ಪ್ರಾಂಶುಪಾಲರು ಏಲಿಯಸ್ ಸರ್. ನಾವು ಆ ಸಮಯದಲ್ಲಿ ಬಿಟ್ಟು ಹೋಗುವವರು ಸೇರಿಕೊಂಡವರು, ಅವರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇವೆ ಸರ್. ಅವರಿಗೆ ಶ್ರೀಯುತ ಏಲಿಯಸ್ ಏಲಿಯಸ್ ಇವರಿಗೆ ಇಲಿಯಾಸ್ ಅವರು ಪೂರ್ಣಿಮಾ ಪೂರ್ಣಿಮಾ ಭಟ್ ಅರಸಿನ ಮಕ್ಕಿಯಲ್ಲಿರೋರು. ನಮ್ಮ ಸೆಕೆಂಡ್ ಪಿ ಯು ಸಿಯ ತರಗತಿ ಕ್ಲಾಸ್ ಟೀಚರ್ ಆಗಿದ್ದವರು ನಮ್ಮ ಆನಿ ವರ್ಗೀಸ್. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಈ ಕಾರ್ಯಕ್ರಮ ಸ್ವಾಗತಿಸಿದ್ದಾರೆ. ಆ, ಸರಿತಾ ದಯವಿಟ್ಟು ಅವರಿಗೆ ಹೂವನ್ನಿತ್ತು ಸ್ವಾಗತಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ಈ ಶಾಲೆಯಲ್ಲಿ ನಾವಿದ್ದಾಗ.
ನಮ್ಮ ಈ ನೈಂಟಿ ಏಟ್ ಬ್ಯಾಚ್ನ ಹುಡುಗರನ್ನ ಹುಡುಗರು ನಮ್ಮ ಗುರುಗಳ ಸಮ್ಮಿಲನಕ್ಕೋಸ್ಕರ ಕಾಯ್ತಾ ಇದ್ರು. ಎಷ್ಟೋ ತಿಂಗಳಿಂದ, ಎಷ್ಟೋ ವರ್ಷದಿಂದ, ಕಳೆದ ವರ್ಷದಿಂದ ನಮ್ಮ ವಾಟ್ಸಪ್ ಗ್ರೂಪ್ ಒಂದು ರೆಡಿಯಾಗಿ ನಾವು ನಮ್ಮ ಸೈಂಟ್ ಜಾರ್ಜ್ ಸ್ಕೂಲ್ಗೆ ಬರಬೇಕು, ನಮ್ಮ ಗುರುಗಳನ್ನ ಗುರುಗಳನ್ನೆಲ್ಲ ಮೀಟ್ ಮಾಡಬೇಕು, ಎಲ್ಲ Gathering ಆಗಬೇಕು ಅಂತ ಹೇಳುವಂತ ಊಹೆ ಇಟ್ಕೊಂಡು ಐಡಿಯಾ ಮಾಡ್ತಾ ಇದ್ದು. ಬಟ್ ಅದಕ್ಕೆ ಇವತ್ತು ಒಂದು ಸುಯೋಗ ಬಂದಿದೆ. ಅದು ನಮ್ಮ ಗುರುಗಳ ಯೋಗ ಅಂತ ಹೇಳಕ್ಕೆ ನಾನು ನಾವು ಇಷ್ಟಪಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪಿ ಯು ಸಿ ಮುಗಿಸ್ಕೊಂಡು ನಾವು ಹೋಗಿದ್ದೀವಿ. ಆ ನಂತರ ಹಲವು ಕೆಲವು ಮಂದಿಗಳು ಇಲ್ಲಿ ಬಂದು ಬರ್ತಾ ಇದ್ರು, ನಾವುಗಳು ಯಾರು ಬರಲೇ ಇಲ್ಲ. ಅಂಥದ್ರಲ್ಲಿ ನಮ್ಮ ನಮ್ಮ ಗೆಳೆಯರಾದ ಸುರೇಶ್, ಇಲಿಯಾಸ್ ಮತ್ತೆ ಲೋಕೇಶ್ ಈ ಮೂರು ಜನ ನಮ್ಮನ್ನೆಲ್ಲ Gathering ಮಾಡಿ ನಮ್ಮ ಈ ಸ್ಕೂಲಲ್ಲಿ ಸೇರಿಸ್ಕೊಳ್ಳಿಕ್ಕೆ ಒಂದು ಯೋಚನೆ ಮಾಡ್ತಾ ಇದ್ರು. ಆ ಯೋಚನೆಯ ಫಲವಾಗಿ ನಾವಿವತ್ತು ಇಲ್ಲಿ ಸೇರಿದ್ದೀವಿ. ಇನ್ನು ಹಲವಾರು ಜನ ಬರಬೇಕಿತ್ತು. ಇದರಲ್ಲಿ ನಮ್ಮ ಬ್ಯಾಚಿನ ಕೆಲವು ಮಂದಿ ಫಾರಿನಲ್ಲೆಲ್ಲ ಇದ್ದಾರೆ, ಇನ್ನು ಕೆಲವರು ಅವರ ಅನಿವಾರ್ಯ ಕಾರಣಗಳಿಂದ ಬರ್ಲಿಕ್ಕೆ ಆಗಿಲ್ಲ. ಅವರೆಲ್ಲರ ಪರವಾಗಿ ನಿಮ್ಮಗಳ ಕ್ಷಮೆಯನ್ನು ಕೇಳ್ತಾ ನಮ್ಮ ಇವತ್ತಿನ ಈ ಸಮ್ಮಿಲನ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಆಗಮಿಸಿರುವ ನಮ್ಮ ಕಾಲೇಜಿನ ಮಾಜಿ ಪ್ರಾಂಶುಪಾಲರು, ನಮ್ಮೆಲ್ಲ ಗುರುವರ್ಯರಾದ ಶ್ರೀ ಅಬ್ರಹಾಂ ವರ್ಗೀಸ್ ಇವರನ್ನು ಇವರಿಗೆ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನಮ್ಮ ಫಾದರ್ ಅವರಿಗೂ ಹಾಗೂ ನಮ್ಮ ಇಲ್ಲಿಯ ಪ್ರಾಂಶುಪಾಲರಾದ ಎಲಿಯಾಸ್ ಸರ್ ಹಾಗೂ ಆ್ಯನಿ ಮೇಡಮ್ ನಮ್ಮ ಮಾತೆ, ಅವರು ನಮ್ಮ ಸೋಷಿಯಾಲಜಿ ಲೆಕ್ಚರ್ ಅವರು ಅವರು ಮತ್ತೆ ಕನ್ನಡ ಪಂಡಿತರಾದ P R Hegde sir, Paula sir, ನಮ್ಮ ಪಿ ಟಿ ಮಾಸ್ಟ್ರು, ನಮ್ಮ ಸೈನ್ಸ್ ಮಾಸ್ಟ್ರು ವೆಂಕಟರಮಣ ಮಾಸ್ಟ್ರು, ಹಾಗೆ ನಮ್ಮೊಂದಿಗೆ ಆ ಟೈಮಲ್ಲಿ ನಮ್ಮ ಸ್ಕೂಲಲ್ಲಿ ನಮ್ಮೊಂದಿಗೆ ನಮ್ಮ ಚಲನವಲನಗಳ ಬಗ್ಗೆ ಗಮನ ಇಟ್ಕೊ ಇಟ್ಕೊಳ್ತಿದ್ದಂಥ ಬೆಳ್ಯಪ್ಪಣ್ಣ, ಇವರು ಜೋಸೆಫಣ್ಣ, ಮಾಧವಣ್ಣ, ಎ ಸಿ ಮ್ಯಾಥ್ಯೂ ಅವರು ಕ್ಲರಿಕಲ್ ಅಲ್ಲಿ ಇದ್ರು. ಇವರೆಲ್ಲ ಪ್ರಿನ್ಸಿಪಾಲ್ ಒಟ್ಟಿಗೆ ಇವರೇ ಒಟ್ಟಿಗೆ ಓಡಾಡ್ತಿದ್ರು. ಮಾಧವಣ್ಣ ಮತ್ತು ಬೆಳ್ಯಪ್ಪಣ್ಣ ಒಟ್ಟಿಗೆ ಹೋಗ್ತಾ ಇದ್ದಾರೆ ಅಂದ್ರೆ ಪ್ರಿನ್ಸಿಪಾಲ್ ಕೋಪದಲ್ಲಿ ಇದ್ದಾರೆ ಅಂತ ನಮ್ಗೆ. ಹಾಗೆ ನಮ್ಗೆ ಈ ಸಮ್ಮಿಲನಕ್ಕೋಸ್ಕರ ಇವರನ್ನೆಲ್ಲ ಕೂಡಿಸಿ ಒಗ್ಗೂಡಿಸುವಂತ ಕೆಲಸ ನಮ್ಮ ಫ್ರೆಂಡ್ಸ್ ಮಾಡಿದ್ದಾರೆ. ನಮ್ಗೆ ಇದೊಂದು ಸುಯೋಗ. ಯಾಕಂತ ಹೇಳಿದ್ರೆ ಈ ತಳವಿಲ್ಲದ ದೋಣಿಯಲ್ಲಿ ಎಲ್ಲಿಗೋ ಪಯಣ ಆಗ್ತಾ ಇದೆ ನಮ್ಮ ಲೈಫ್. ಆ ಟೈಮಲ್ಲಿ ಗುರಿ ಇಲ್ಲ, ಗುರು ಇರಲಿಲ್ಲ ನಮ್ಮ ಲೈಫಲ್ಲಿ. ಅಂತ ಟೈಮಲ್ಲಿ ಸೈಂಟ್ ಜಾರ್ಜ್ಗೆ ಬಂದ್ಮೇಲೆ ನಮ್ಮ ಲೈಫ್ಗೆ ಈ ಹಸಿ ಮಡಿಕೆಯನ್ನ ತಟ್ಟಿ ತಟ್ಟಿ ಹೊಸ ಶೇಪ್ ಬರುವ ಹಾಗೆ ಮಾಡಿದ್ದೆ ನಮ್ಮ ಈ ಗುರುಗಳು. ಈ ಗುರುಗಳ ಗುರುಗಳಿಂದಾಗಿ ನಾವೀಗ ಯಾವ ಪೊಸಿಷನ್ ಇದ್ದೇವೋ ಆ ಪೊಸಿಷನ್ ಅನ್ನ, ನಮ್ಮ ಜೀವನವನ್ನ ನಾವಿಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಅನುಭವಿಸಲಿಕ್ಕೆ ಎಲ್ಲ ಕಾರಣಕರ್ತರು ನಮ್ಮ ಈ ಶಿಕ್ಷಕರು.
ನಿಜವಾಗಿ ನಮ್ಮ ಮಕ್ಕಳಿಗಾಗಿ ನಾವು ಮಾಡುವಂತ ಕೆಲಸ ಅಂತ ಹೇಳ್ಬೋದು. ನಾವು ಅವರಿಗೆ ಪ್ರಾರ್ಥಿಸಬೇಕು, ಅವರ ಅವರಿಗಾಗಿ ಪ್ರಯತ್ನ ಮಾಡಬೇಕು, ಅವರನ್ನು ಪ್ರಯತ್ನಿಸುವಂತೆ ನಾವು ಹುರಿದುಂಬಿಸಬೇಕು. ಈ ವರ್ಡ್ ಇದು ನನ್ನ ಜೀ ಇಷ್ಟರ ತನಕದ ಜೀವನದಲ್ಲಿ ನಾನು ನನಗೆ ತುಂಬಾ ಇನ್ಸ್ಪಿರೇಷನ್ ಅಂತ ನಾನು ಹೇಳ್ಬೋದು. ಹಾಗೆ ಎಲ್ಲಿಯ ಅನುಭವ ಅಂತ ಹೇಳಿ ನಾನು ಎರಡು ವರ್ಷ ಇಲ್ಲಿ ಬಂದವಳು. ಎರಡು ವರ್ಷ ಜಾಸ್ತಿ ಜನರ ನನಗೆ ನೆನಪಂತೂ ಖಂಡಿತ ಇಲ್ಲ. ಆದ್ರೆ ಅಬ್ರಹಾಂ ಸರ್ದು ತುಂಬಾ ಇಲ್ಲಿ ಈ ಸ್ಟೇಜಲ್ಲಿರುವವರದ್ದು ಎಲ್ಲರದ್ದು ನೆನಪಿದೆ. ಅವರ ಮಗಳು ಪೌಲ ಸರ್ದು ಎಲ್ಲರದ್ದು ನೆನಪಿದೆ. ನಾನು ಭುವನೇಂದ್ರದಲ್ಲಿ first P U C science ಬಿಟ್ಟು ನಾನು ಇಲ್ಲಿ ಬಂದಾಗ ಸರ್ ತಗೊಳ್ತಾರಾ ಇಲ್ವಾ ಅಂತ ಭಯ ಇತ್ತು. ಆದ್ರೆ ಸರ್ ನನ್ನನ್ನು ಇಲ್ಲಿ ತಗೊಂಡು ಫಸ್ಟ್ ಪಿ ಯು ಸಿಗೆ ತಗೊಂಡು ತುಂಬಾ ಚೆನ್ನಾಗಿ ಇಲ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ ಪಾಠ ಮಾಡಿ ಎಲ್ಲವೂ ನೆನಪಿದೆ. ಅವರು ಆನಿ ಮೇಡಮ್ ಪಾಠ ಮಾಡೋ ರೀತಿ, ಅವರ ಕೊಡೋ ನೋಟ್ಸು ಅದು ಎಷ್ಟು ಅಚ್ಚುಕಟ್ಟಾಗಿತ್ತು ಅಂತ ಹೇಳಿದ್ರೆ ಅದು ನಿದ್ದೆಯಲ್ಲೂ ನೆನಪು ಬರುವಂತ ರೀತಿಯಲ್ಲಿ ಅವರು ನೋಟ್ಸ್ ಕೊಡ್ತಾ ಇದ್ರು. ಹಾಗೆ ನನಗೆ ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ ಒಂದು ಸೈನ್ಸ್ ಟೀಚರ್ ಇದ್ರು, ಅವ್ರು ಎಷ್ಟು ಚೆನ್ನಾಗಿ ನೋಟ್ಸ್ ಕೊಡ್ತಾ ಇದ್ರು ಅಂತ ಹೇಳಿದ್ರೆ ಅದು ಒಂದು ಎರಡು ಪಾಠ ಕನಸಲ್ಲೂ ಬಂದು ಬಾಯ್ಪಾಠ ಅಷ್ಟು ಬರ್ತಾ ಇತ್ತು, ಅಷ್ಟು ಚೆನ್ನಾಗಿ ನೋಟ್ಸ್ ಕೊಡ್ತಾ ಇದ್ರು. ಅದೇ ತರ ಆನಿ ಮೇಡಮ್ ನೋಟ್ಸ್ ಕೊಡ್ತಾ ಇದ್ರು. ಹೆಗ್ಡೆ ಸರ್ ತುಂಬಾ ಚೆನ್ನಾಗಿ ಕನ್ನಡ ಪಾಠ ಮಾಡ್ತಾ ಇದ್ರು. ಅದನ್ನು ಅದು ಅಷ್ಟು ಅವರ ವರ್ಡ್ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇತ್ತು ಅಂತ ಹೇಳಿದ್ರೆ ಅದನ್ನು ಈಗಲೂ ನೆನಪು ಬರ್ತಾ ಇದೆ. ಮತ್ತೆ ಇಂಗ್ಲಿಷಿಗೆ ಪೆರಲ್ ಸರ್ ಇದ್ರು, ವರ್ಗೀಸ್ ಸರ್ ನಮಗೆ ಗ್ರಾಮರ್ ಮಾಡ್ತಾ ಇದ್ರು. ನಾನು ಜಸ್ಟ್ ಪಿ ಯು ಸಿ ಮಾತ್ರ ಮಾಡಿದ್ದು, ಡಿಗ್ರಿ ಅದು ಇದು ಏನು ಓದಲಿಲ್ಲ. ಆದ್ರೆ ಅವರು ಕೊಟ್ಟ ಇಂಗ್ಲಿಷ್ ನಾಲೆಜ್ ಅಂತ ಹೇಳಿದ್ರೆ ಅದು ನನ್ನನ್ನು ಇನ್ನೂ ಒಂದು ಹಂತದಲ್ಲಿ ಒಳ್ಳೆ ರೀತಿಯಲ್ಲಿ ಇಟ್ಟಿದೆ ಅಂತ ಹೇಳ್ಬೋದು. ಈ ಮಕ್ಕಳೊಟ್ಟಿಗೆ ಮಿಂಗಲ್ ಆಗ್ಲಿಕ್ಕೆ ಇನ್ನು ಅವ್ರು ಡಿಗ್ರಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಡಿಗ್ರಿ ಅವರೊಟ್ಟಿಗೂ ನಾನು ಹೊಂದಿಕೊಳ್ಳುವಷ್ಟು ಇಂಗ್ಲಿಷ್ ಜ್ಞಾನವನ್ನು ಈ ಶಾಲೆ ನೀಡಿದೆ. ನಾವು ಕಲ್ತದ್ದು ಸ್ವಲ್ಪ ಹೌಸ್ ವೈಫ್ ಆಗಿ ಮಕ್ಕಳನ್ನು ನೋಡಿಕೊಂಡಿದ್ದು ಈ ಶಾಲೆ ನಮಗೆ ಕೊಟ್ಟ ಪಿ ಯು ಸಿ ವಿದ್ಯೆ ತುಂಬಾ ಉನ್ನತ ಮಟ್ಟದಾಗಿದೆ ಅಂತ ಹೇಳ್ತಾ ಎಲ್ರಿಗೂ ವಂದಿಸ್ತಾ.
ಮಣಿಪಾಲ್ ಗ್ರೂಪಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಆ, ಹೆಚ್ಚಿನದೆಲ್ಲ ಶಿವಾನಂದ್ ಅವರು ಹೇಳಿದ್ದಾರೆ. ಆದರೂ ನಂದು ಕೆಲವು ಸವಿ ನೆನಪು ಮತ್ತು ನಂದು ಲೈಫ್ ಹೇಗೆ ಇದಾಗಿದೆ ಅಂತ ಹೇಳಿದಾಗ, ಆಕ್ಚುಲಿ ನಾವು ಆ, ಸ್ವಲ್ಪ ಮೀಡಿಯಮ್ ಸ್ಟಡಿ ಮಾಡೋದ್ರಲ್ಲಿ ಮೀಡಿಯಮ್. ನಮ್ದು ಕೆಲವೆಲ್ಲ ಫ್ರೆಂಡ್ಸ್ ಇದ್ದಾರೆ, ನಾವು ಅಷ್ಟೊಂದು ಮುಂದೆ ಇಲ್ಲ. ಯಾವಾಗಲೂ ಹೈಸ್ಕೂಲಲ್ಲಿಯೂ ಅಷ್ಟೇ, ಪಿ ಯು ಸಿಯಲ್ಲಿ ಅಷ್ಟೇ, ಒಂದು ಎವರೇಜ್ ಇದು. ನಾವು ಅವಾಗ ಏನಂದ್ರೆ ಶಿವಾನಂದ್ ಹೇಳಿದಾಗೆ ನಮಗೆ ಮಾರ್ಗದರ್ಶನ ಇಲ್ಲ. ಬಟ್ ನಾವು ಓದಿದ್ದೇನೆಂದ್ರೆ ನನ್ಗಿಂತಲೂ ನಾನು ನನ್ನ ತಂದೆಗೆ ಎದುರಿ ನಾನು ಓದ್ತಾ ಇದ್ದೆ. ಯಾಕಂದ್ರೆ ನನ್ಗಿಂತ ಜಾಸ್ತಿ ಎಲ್ಲರಿಗೂ ಇಲ್ಲಿ ಮಾಸ್ಟರ್ನವರಿಗೆ ನನ್ನ ತಂದೆದು ಪರಿಚಯ. ಪ್ರತಿದಿನ ಸಂಜೆಯನ್ನು ಸಿಗ್ತಾ ಇತ್ತು.
ಅಶೋಕ್ ಅಂತ ಹೇಳಿ ಅಶೋಕ್ ಕುಮಾರ್ ಜೈನ್, ನಮ್ಮ ಬಸ್ತಿಯ ಅಶೋಕ್ ಕುಮಾರ್ರ ಮಗ, ನಮ್ಮ ಸಮರ್ಥ ಸಮ
ಹಾ, ಅವರು ತುಂಬಾ ಫೇಮಸ್ ಆಗಿ ಸಮ ಸಮ
ಸಮರ್ಥ ಸಂಪತ್ತ ಎಲ್ಲ ಇದ್ದಾರಲ್ಲ, ಅವರ ಕಸಿನ್.
ನಮ್ದು ನಮ್ದು ಫ್ಯಾಮಿಲಿದ್ದು ತುಂಬಾ ಜನ ಸೀನಿಯರ್ಸ್, ತುಂಬಾ ಜನ ಜೂನಿಯರ್ಸ್ ಇಲ್ಲಿ ಕಲ್ತಿದ್ದಾರೆ. ಎಲ್ಲರೂ ಏನ್ ಹೇಳುದಂದ್ರೆ ಇಲ್ಲಿ ಕಲ್ತವರು ಎಲ್ಲರೂ ಒಂದು ದಡ ಸೇರಿದ್ದಾರೆ, ಎಲ್ಲರೂ ಒಂದು ಜೀವನದಲ್ಲಿ ಒಳ್ಳೆ ಆಗಿದ್ದಾರೆ. ಅದು ಈವನ್ ಶಿವಾನಂದ ಹೇಳಿದಾಗೆ ನಮ್ಗೆ ಬೇರೆ ಸ್ಕೂಲಲ್ಲಿ ಓದಿದಾಗ, ಬೇರೆ ಕಾಲೇಜಲ್ಲಿ ಓದಿದಾಗ ಆ ಅನುಭವ ಆಗ್ತದೆ. ನಾವು ಎಷ್ಟರ ಮಟ್ಟಿಗೆ ನಮ್ಮನ್ನ ಹೊಡೆದು ಬಡ್ದು ಸರಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ, ನಿಜವಾಗ್ಲು ಆ, ಹೆಚ್ಚಿನವರು ನಾವು ಬೇರೆ ಕಾಲೇಜಲ್ಲಿ ಓದುವಾಗ ಕನ್ನಡ ಮೀಡಿಯಂ ತಗೊಂಡ್ರೆ ನಾವು ಎಲ್ಲ ಇಂಗ್ಲಿಷ್ ಮೀಡಿಯಂ ತಗೊಳ್ತೇವೆ. ಯಾಕಂದ್ರೆ ನಮ್ದು ಆ ಬೇಸ್ ಆಗಿತ್ತು. What we learn in the initial days ಅಲ್ಲ, ಅದು ತುಂಬಾ ಅಂದ್ರೆ ತುಂಬಾ ನಮ್ಗೆ ಹೆಮ್ಮೆ ಪಡುವಂತ ವಿಷಯ. ಆ, ಇನ್ನೊಂದು ಏನಂದ್ರೆ ಕೆಲವೊಂದು ವಿಷಯ ಎಲ್ಲಿ ಇಲ್ಲದ, ಯಾಕಂದ್ರೆ ಆಕ್ಚುಲಿ ನಮ್ಗೆ ಅಬ್ರಹಾಂ ವರ್ಗೀಸ್ ಸರ್ ನಮ್ಗೆ ಎಸ್ ಎಸ್ ಎಲ್ ಸಿಯಲ್ಲಿ ಇಂಗ್ಲಿಷ್ ಇರ್ಲಿಲ್ಲ. ಆದ್ರೆ ಲಾಸ್ಟಿಗೆ ಒಂದು ನಾವು S S L C exam ಬರೆಯೋ ಮುಂಚೆ ಒಂದು ಫಾರ್ಮ್ ಫಿಲ್ ಫಿಲ್ ಮಾಡಕ್ಕೆ ಇತ್ತು. ಅವಾಗ ಎಸ್ಪೆಷಲಿ ಸರ್ ಬಂದು ನಾವೊಂದು ಫೈವ್ ಮಿನಿಟ್ಸ್ ಪ್ರೇ ಮಾಡಿ ಅದನ್ನ ಫಿಲ್ ಮಾಡುದು. ಅಂದ್ರೆ ಅವರು ನಮ್ಮ ನಮ್ಮಲ್ಲಿ ಎಷ್ಟು ಹೆದರಿಕೆಯನ್ನು ಹುಟ್ಟಿಸ್ತಾರೆ ಅಂತ ಹೇಳಿದ್ರೆ, ಆ ಎಕ್ಸಾಮಿಗೆ ಒಂದು ಎಷ್ಟು ಪ್ರಿಪೇರ್ ಪ್ರಿಪೇರ್ ಮಾಡ್ತಾರೆ, ಮತ್ತೆ ನಮ್ಗೆ ಅದಕ್ಕೆ ಆ ಆ, ಓದ್ಲಿಕ್ಕೆ ಒಂದು ಎಷ್ಟು ಪ್ರೇರಣೆ ಮಾಡ್ತಾರೆ ಅಂತ ಹೇಳಿದಕ್ಕೆ ಆ ಒಂದು ಪ್ರಾರ್ಥನೆ ಸಾಕು. ಆ, ತಂದೆ ಕೂಡ ಹೇಳ್ತಾ ಇದ್ರು ನಮ್ಗೆ, ಅಂದ್ರೆ ಆ, ನೀನು ಇಷ್ಟೇ ಮಾರ್ಕ್ಸ್ ತೆಗೆಯುವುದು ಅಂತ ತಂದೆ ಹೇಳ್ತಾರೆ. ಆದ್ರೆ ನಮ್ಗೆ ಏನಂದ್ರೆ ಮನಸ್ಸಲ್ಲಿ ಒಂದು ಧೈರ್ಯ ಏನಂದ್ರೆ, ಸೈಂಟ್ ಜಾರ್ಜ್ ಅಲ್ಲಿ ನಾವು ಅಟ್ಲೀಸ್ಟ್ ಫೇಲ್ ಆಗುದಿಲ್ಲ, ಅದು ಗ್ಯಾರಂಟಿ.
ಅದು ಅವರಿಗೆ ಇನ್ನು ನೆನಪಿದೆ, ಎಡಗೈಗೆ ಬಂದ್ರೆ ಪೆಟ್ಟು ಬೀಳುತ್ತದಂತ. ನನ್ನ ಟೆಕ್ಸ್ಟ್ ಬುಕ್ ಎಲ್ಲ ಹರಿದು ಹೋಗುದು, ಹೊಡೆತ ಕೊಟ್ಟೆ. ನಾನು ಕೈಯಿಂದ ಹೊಡೆಯುವುದಿಲ್ಲ, ಟೆಕ್ಸ್ಟ್ ಬುಕ್ನಲ್ಲೇ ಹೊಡೆಯುವುದು. ಹಾಗಾಗಿ ಅದೇನು ಯಾರು ಅದನ್ನ ಯಾರು ಒಂದು ಕಂಪ್ಲೇಂಟ್ ಅಷ್ಟು ವರ್ಷ ಕಲಿಸಿದ್ರು ಪೇರೆಂಟ್ಸ್ ಆಗಲಿ ಮಕ್ಕಳಾಗಲಿ ಪಬ್ಲಿಕ್ಕಿನಿಂದ ಆಗಲಿ ಅಬ್ರಾಹ್ಮರಿಗೆ ಈಸರು ಹೊಡೆದ್ರು ಅಂತ ಹೇಳಿದ ಒಂದು ಕಂಪ್ಲೇಂಟ್ ಇಲ್ಲಿವರೆಗೆ. ಆ ಕಡೆಗೆ ನಮ್ಮ ಪುನೀತಿನ ಪಾಶು ಎಲ್ಲ ಹೇಳ್ತಿದ್ರು, ನಿಮ್ಮ ಸೌಂಡ್ ಒಂದು ಜೋರು ಬಂದ್ರೆ ಮಾತ್ರ ಆವತ್ತು ನನಗೆ ಅಲ್ಲಿ ಅಂಗಡಿ ನಡೆಯುವುದು ಅಂತ. ನೀವು ಒಳ್ಳೆ ಜೋರು ಮಾಡಿದ್ರೆ ಒಂದು ತಿಂಗಳ ಮಟ್ಟಿಗೆ ಮಕ್ಕಳು ಮತ್ತೆ ಗಲಾಟೆ ಮಾಡುವುದಿಲ್ಲ ಅಂತ. ಅಷ್ಟು ಜೋರಾಗಿ ಇದ್ದರಿಂದ ಇವತ್ತು ಮಕ್ಕಳೆಲ್ಲ ನೆನೆಸ್ಕೊಳ್ತಾರೆ. ನಾನು ಕೆಲವರ ಮನೆಗೆಲ್ಲ ಹೋಗಿದ್ದೇನೆ ಅಲ್ವಾ. ಹಾಗಾಗಿ ನಿಮ್ಮ ಪರಿಚಯಗಳು, ಪ್ರೇಮ ಇಲ್ವದ್ದು, ಪ್ರೇಮನ ಮನೆಗೆ ಹೋಗಿದ್ದೇನೆ, ಅವಳ ಮನೆ ಹೋಗ್ಲಿಕ್ಕೆ ಕರೆದಿದ್ಲು. ಎಲ್ಲಿ ಇಲಂತಿಲದ ಒಳಗಡೆ ಹುಡುಕಿ ಹುಡುಕಿ ಹೋಗಿದ್ದೇನೆ ನಾನು. ಅಂಡತಟ್ಟಲ್ಲ ಇಲ್ಲ ಅಂತಿಲ್ಲ, ಒಳಗಡೆ ಒಳ್ಳೆ ಮನೆಯೆಲ್ಲ ಕಟ್ಟಿದ್ದಾಳೆ, ಬಹಳ ಯಾವಾಗಲೂ ಕಾಂಟ್ಯಾಕ್ಟ್ ನಲ್ಲಿ ಇರ್ತಾಳೆ ಅವಳು. ಮಗಳು ನೋಡಿ, ಮುದ್ದು ಮಗಳು ಒಬ್ಬಳಿದ್ದಾಳೆ, ಒಬ್ಬಳೇ ಮಗಳು. ನೀನು ಒಬ್ಬಳೇ ಮಗಳು ಅಂತ ನೀ ಬೇಡ, ನನಗೆ ಒಂದೇ ಹೆಣ್ಣು. ಇವ್ರು ಹಾಗೆ ಅಲ್ಲ ಹೇಳಿದ್ದು ಯಾರು? ಒಬ್ಬಳೇ ಮಗಳನ್ನು ನೀವೇಕೆ ಎದುರು ಕುರಗುವಿರಿ, ಒಬ್ಬಳೇ ಮಡದಿ ಎನಗೆ. ಅದು ನಮ್ಗೆ ಬಿ ಸಿ ಬಿ ಸಿ ಅವರು ಬಿ ಸಿ ಅವರು ಬಿ ಸಿ ಅವರು ಹೇಳಿದ್ದು. ಹಾ, ಬಿ ಸಿ ಅಲ್ಲ, ಹಾ, ಏನೇ ಇರಲಿ, ಈ ನಮ್ಮ professional growth, our personal growth, ಇದೆರಡೂ ಆಗ್ಬೇಕು. ಪ್ರೊಫೆಷನ್ನಲ್ಲಿ ನಾವು ಬೆಳಿಬೇಕು, ನಮ್ಮ ಜೀವನದಲ್ಲಿಯೂ ನಾವು ಬೆಳೀಬೇಕು. ಬೆಳಿಬೇಕಂದ್ರೆ ಸ್ವಲ್ಪ ಲೆಕ್ಕಾಚಾರ ಬೇಕು. ಜೀವನದಲ್ಲಿ ಲೆಕ್ಕಾಚಾರ ಇಟ್ಟುಕೊಳ್ಳದೆ ಬದುಕಲೇಬಾರದು. ಸಂಪತ್ತು ಕೂಡಿಸಬೇಕು ಅಂತ ಹೇಳಿದ್ರೆ ಸಂಪತ್ತು ಬದುಕಿಗಾಗಿ ಬೇಕು. ಅದಕ್ಕೆ ದೇವರನ್ನು ಆಶ್ರಯಿಸಬೇಕು. ನಾವು ನೀವು ಹೇಳಿದ್ರಿ ಪ್ರಾರ್ಥಿಸು ಪರಿಶ್ರಮ, ಇದು ನಮ್ಮ ಧ್ಯೇಯವಾಕ್ಯ. ನಮ್ಮ ಈ ಶಾಲೆ ಇಷ್ಟು ಬೆಳಗಿದ್ದು ಎಪ್ಪತ್ತೆಂಟರಲ್ಲಿ ಆರಂಭವಾದಂತಹ ಸ್ಕೂಲ್ ಇದು. ಇವತ್ತು ನಲವತ್ತ ಏಳನೇ ವರ್ಷದಲ್ಲಿ ನಾವು ನಡೀತೇವೆ. ದೇವರು ನಡೆಸುವುದು ಅದನ್ನು, ನಾವು ಪ್ರಯತ್ನ ಮಾಡೋದು. ಈಗ ನನಗೆ ನಾನು ಪ್ರಾಯ ಎಲ್ಲ ಆಗಿ ಎಪ್ಪತ್ತಾರು ವರ್ಷ ಕಳೆಯಿತು. ಅದೇ ಶಾಲೆಯೊಟ್ಟಿಗೆ ನಿಮ್ಮ ಪ್ರೀತಿ ಸಂಬಂಧ ಇಟ್ಕೊಳ್ಳಿ ಯಾವಾಗಲೂ. ನಾವು ಯಾವಾಗಲೂ you are always welcome, you are welcome. ನಾವು ಹೇಳಿದ್ರೆ welcome in the morning, welcome in the noon, welcome in the night, you always you are welcome. So this is what I say. Welcome ಹೇಳಿದಾಗ ನಮ್ಮ ಪ್ರೀತಿ, ಪ್ರೀತಿ ಯಾವಾಗ ಅದನ್ನು ಎಕ್ಸ್ಪ್ರೆಸ್ ಮಾಡಿದರೆ ಮಾತ್ರ ಉಳಿಯುವುದು. The bell is not a bell until it is rung, you know. ಅದು ಬೆಲ್ ಅಂತ ಹೇಳಿ ಗೊತ್ತಾದ್ರೆ ಅದು ಹೊಡಿಬೇಕು ಅಲ್ವಾ? So love is the love when it is expressed. ಅದನ್ನು ಎಕ್ಸ್ಪ್ರೆಸ್ ಮಾಡಿದಾಗ ಮಾತ್ರ ಅದು ಪ್ರೀತಿ ಅಂತ ಹೇಳುವಂಥದ್ದು ಗೊತ್ತಾಗುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ನೀವು ಅದನ್ನೆಲ್ಲ ಹಂಚಿಕೊಂಡು ಇವತ್ತು ಇಲ್ಲಿಗೆ ಸೇರಿದ್ದೀರಿ. ಅದಕ್ಕಾಗಿ ನೀವೆಲ್ಲ ಕೂಡಿದೊಂದು ಪ್ರೇರಣೆಯಾಗಿದೆ. ತುಂಬಾ ಸಂತೋಷ. ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ನಾವು ಇಲ್ಲಿಗೆ ಸ್ವಾಗತಿಸುವುದು, ನಿಮ್ಮನ್ನು ಪ್ರೀತಿಯನ್ನು ಹಂಚಿಕೊಳ್ಳಲಿಕ್ಕೆ ನಮಗೆ ತುಂಬಾ ಸಂತೋಷವಾಗಿದೆ. ಧನ್ಯವಾದ.
ಒಂದು ಕಿರು ಸ್ಮರಣಿಕೆ ಮುಖಾಂತರ ಅವರನ್ನ ಅಭಿನಂದಿಸಲಿಕ್ಕಿದ್ದೇವೆ.
ಇದೊಂದು ಅವಕಾಶ ಸಿಗ್ಲಿಕ್ಕಿಲ್ಲ. ಬಹುಶಃ ನಮ್ಮ ಶಿವಾನಂದ ಸ್ಮಿತ್ ಅವರು ಮೆರಿಟ್ ಆಧಾರದಲ್ಲಿ ಶಾಲೆಗೆ ಅವರಿಗೆ ಸೀಟನ್ನು ಗಿಟ್ಟಿಸಿಕೊಂಡಿದ್ದಾರೆ. ಆದರೆ ನಾನು ಸೀಟ್ ಸೀಟ್ ನನಗೆ ಸೀಟ್ ಕೊಟ್ಟದ್ದು ನನ್ನ ತಂದೆಯ ಕ್ವಾಲಿಫಿಕೇಶನ್. ನನ್ನ ತಂದೆ ಇದು ಬಡತ ಬಡವರು ಅನ್ನೋ ದೃಷ್ಟಿ ನನಗೆ ಸರ್ ನನಗೆ ಕೊಟ್ಟದ್ದು. ನಾನು ನನಗೆ ಪ್ರಿನ್ಸ್ ನಾನು ಪಿ ಯು ಸಿ ಅರ್ಜಿ ಹಾಕಿದ್ದೆ, ಆದರೆ ನನ್ನ ವೇಟಿಂಗ್ ಲಿಸ್ಟಲ್ಲಿ ಕೂಡ ನನ್ನ ಹೆಸರಿರಲಿಲ್ಲ. ನನ್ನ ನನ್ನ ಮಾರ್ಕೆಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಗೊತ್ತು, ನಾವು ಕೊನೆಯಲ್ಲಿಲ್ಲ. ಆದರೆ ನಾನು ನಾನು ಮಾಡಿದೆ, ಅದಕ್ಕೆ ಎಲ್ಲರೂ ಮಾಡುವಾಗ ಇನ್ಫ್ಲುಯೆನ್ಸ್ ಮಾಡು ಅಂತೇಳಿ ಇವತ್ತು ಕೂಡ ಪ್ರಿನ್ಸಿಪಾಲ್ಗೆ ಆಪ್ತರು, ಅವತ್ತು ಕೂಡ ಅವರು ಪ್ರಿನ್ಸಿಪಾಲ್ಗೆ ಆಪ್ತರು. ಅವರನ್ನೇ ಕರ್ಕೊಂಡು ಬಂದಿದ್ದೆ. ಪ್ರಿನ್ಸಿಪಾಲ್ ಅಂತ ಕಟಕ್ ಕೇಳಿದ್ರು, ಇವನಿಗೆ ಇಲ್ಲಿ ಸೀಟ್ ಸಿಗುದಿಲ್ಲ, ಸೀಟ್ ಸಿಗೋದ್ರೆ ವೇಟಿಂಗ್ ಲಿಸ್ಟಲ್ಲಿ ಮೂವತ್ತೆರಡು ಜನ ಬರೆದಿದ್ರೆ ಮಾತ್ರ ಅಂತ. ನಾನು ಆಸೆ ಬಿಟ್ಟಿದ್ದೆ. ಅದು ನನ್ನ ತಂದೆ ಸೀದಾ ಬಂದು ನಾನು ಮಾತಾಡ್ತಾರೆ ನಮ್ಮ ಪ್ರಿನ್ಸಿಪಾಲ್. ನಮ್ಮ ತಂದೆನ ಕಂಡಾಗ ಕೇಳ್ತಾರೆ, ಏನು ಕಾಕ ಇಲ್ಲಿ ಬಂದ ಅಂತ. ಬಲ ಬಡವರ ಮನೆ ಕಂಡಾಗ ಬಹಳಷ್ಟು ಆತ್ಮೀಯವಾಗಿ ಅವರನ್ನು ಮಾತಾಡಿಸ್ತಾರೆ. ಹಾಗೆ ಹೇಳಿದ್ರು ನನ್ನ ಮಗನಿಗೆ ಸೀಟ್ ಅಂತ. ಆಗ ನನಗೆ ಪ್ರಿನ್ಸಿಪಾಲ್ ತುಂಬ ಬೈದ್ರು, ನೀನು ನನಗೆ ಇಂಪ್ರೆಸ್ ಮಾಡ್ಲಿಕ್ಕೆ ಬರ್ತೀಯ, ನಿನ್ನ ತಂದೆ ಕರ್ಕೊಂಡು ಬರ್ಲಿಕ್ಕೆ ನಿಂಗೆ ಅಷ್ಟು ಅರ್ಹತೆ ಇಲ್ಲ, ನಿನ್ನ ತಂದೆ ಅಂತ ಹೇಳಿ ನಿನಗೆ ಏನು ನಾಚಿಕೆ. ನನಗೆ ಇವತ್ತು ಕೂಡ ಅದಕ್ಕೆ ನನ್ನ ನನ್ನ ಪ್ರಿನ್ಸಿಪಾಲ್ ಬಹಳಷ್ಟು ಗೌರವ ಆಗ್ತದೆ. ಅವ್ರು ಹೇಳಿದ್ರು, ನಿನಗೆ ನಾನು ಸೀಟ್ ಕೊಡುವುದಿಲ್ಲ, ನಿನ್ನ ತಂದೆಗಾಗಿ ನಾನು ನಿನಗೆ ಕೊಡ್ತೇನೆ. ಒಬ್ಬ ಬಡವರ ಮಗ ನನ್ನ ಶಾಲೆಯಲ್ಲಿ ಕಲಿಯದೆ ಹೋದ್ರೆ ಬಹುಶಃ ಅದು ನನ್ನ ಶಾಲೆಗೆ ಇರುವಂಥ ಕಳಂಕ. ಅದಕ್ಕಾಗಿ ಬಡವರ ವಿದ್ಯಾರ್ಥಿಗಳು ಅವನಿಗೆ ಕಲಿಬೇಕು, ಅದಕ್ಕಾಗಿ ನಿನಗೆ ಸೀಟ್ ಕೊಡುದಂತ. ಮತ್ತೆ ನಾನು ಫೀಸ್ ನನಗೆ ಅವನ ಚಿತ್ರ ಎಲ್ಲ ಇತ್ತು, ಅದನ್ನು ತೆಗೆದು ಕೊಟ್ಟರು, ಅದನ್ನು ತೆಗೆದು ಹಾಗೆ ಅವ್ರು ಹಾಕಿದ್ರು, ಫುಲ್ ಫೀಸ್ ಅಂತ ಬರೆದು ಬಿಟ್ಟರು. ಯಾವತ್ತೂ ಕೂಡ ನಮ್ಮ ನಮಗೆ ಫೀಸ್ಗಾಗಿ ಒಂದು ದಿವಸ ನನ್ನ ಹತ್ರ ಕೂಡ ಕೇಳಿದಲ್ಲ. ನಮ್ಮ ಮಕ್ಕಳ ಜೊತೆಗೆ ನಾವು ಕಲಿಯುವಾಗ ಅವರು ಫೀಸನ್ನು ದುಡ್ಡು ಕಟ್ಟಿದ್ರು, ಮರು ದಿವಸ ಎರಡು ದಿವಸ ಅವ್ರ ಫೀಸನ್ನು ವಸೂಲಾಗಿ ಬರ್ತಾರೆ ಸರ್. ಆದ್ರೆ ನಮ್ಮ ಇಲ್ಲಿ ಕಲಿಯುವಾಗ ಒಂದು ಸಲ ಕೂಡ ನಮಗೆ ಫೀಸಿನ ಬಗ್ಗೆ ಕೇಳಿಲ್ಲ. ಬಹಳಷ್ಟು ಭಾವುಕ ಭಾವುಕವಂತಹ ಒಂದು ಕ್ಷಣದಲ್ಲಿ ನಾವಿದ್ದೇವೆ. ಖಂಡಿತ ಈ ಶಾಲೆ ಬೆಳೀಲಿ, ಈ ಶಾಲೆಗೆ ಆಗುವಂಥ ಎಲ್ಲ ಹರಿಯದ ಸೇವೆಯನ್ನು ನಾವು ಮಾಡಲಿಕ್ಕೆ ನಾವು ಯಾವತ್ತೂ ತಯಾರಿದ್ದೇವೆ. ನನ್ನ ನನ್ನ ನಾವು ಎಲ್ಲ ಹೆಚ್ಚಿನ ಗೆಳೆಯರನ್ನು ಸೇರಿಸಲಿಕ್ಕೆ ಪ್ರಯತ್ನಿಸಿ ನಮ್ಮ ಸ್ಮಿತಾ ಅವರನ್ನು ಸೇರಿಸಿ ಅವರನ್ನ ಸಂಪರ್ಕಿಸಲಿಕ್ಕೆ ಬಹಳ ಕೊನೆಯವರೆಗೆ ಪ್ರಯತ್ನ ಮಾಡಿ ಲಾಸ್ಟಿಗೆ ಸಕ್ಸಸ್ ಆಗಿ ಅವರು ಬಂದಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭ ನಾನು ವಿಶೇಷವಾಗಿ ಸ್ಮರಿಸ್ಕೊಳ್ತೇನೆ. ಯಾಕಂದ್ರೆ ನಮ್ಮ ಕಾಲೇಜ್ ಆ ಟೈಮ್ನಲ್ಲಿ ಅವರು ನಮ್ಮ ಟಾಪರ್ ನಮಗೆಲ್ಲ. ಆನೆ ಮೇಡಮ್ ಅವರ ನೋಟ್ಸ್ ಎಲ್ಲ ಕೊಟ್ಟದ್ದು ಅವರೇ ನಮಗೆ ಜಾಸ್ತಿ. ಆನೆ ಮೇಡಮ್ ನಮಗೆ ಉಪದೇಶ ಮಾಡಿದೆ ಜಾಸ್ತಿ ನಮಗೆ. ಬಹುಶಃ ಆನೆ ಮೇಡಮ್ ಅವರ ಹತ್ರ ನಮಗೆ ಕ್ಲಾಸ್ ಮಾಡೋದಕ್ಕಿಂತ ಜಾಸ್ತಿ ನಮ್ಮ ಉಪದೇಶ ಮಾಡ್ತಾ ಇದ್ರು. ಆದ್ರೆ ಅವರ ಮತ್ತೆ ನನ್ನ ಪ್ರಾಥಮಿಕ ಟೀಚರ್ ಅಂತ ಅಣ್ಣಮ್ಮ ಮೇಡಮ್ ಅವರು ಕೂಡ ಬಂದರು. ನನಗೆ ಬಹಳ ಸಂತೋಷ ಆಗ್ತದೆ. ಅವರನ್ನು ಕೂಡ ಈ ಸಂದರ್ಭ ನಾನು ಗುರುತಿಸ್ಕೊಳ್ತಾ ಇದ್ದೇನೆ. ಅವರನ್ನು ಮತ್ತೆ ನಾನು ಪ್ರಧಾನ ಸರ್ ಕೂಡ ಸಂಪರ್ಕಿಸಿದೆ, ಅವರಿಗೆ ಈ ಕಾರ್ಯಕ್ರಮದಲ್ಲಿ ಬರ್ಲಿಕ್ಕೆ ಆಗುದಿಲ್ಲ. ಸರೋಜ ಮೇಡಮ್ ಮತ್ತು ರವೀಂದ್ರ ಸರ್ ಮನೆಗೆ ಅವರು ಕೂಡ ಕಾಂಟ್ಯಾಕ್ಟ್ ಮಾಡಿದೆ. ಆದ್ರೆ ನೀವು ಅನಾರೋಗ್ಯದ ಕಾರಣದಿಂದ ಕಾರ್ಯಕ್ರಮದಲ್ಲಿ ಬರ್ತಾ ಇಲ್ಲ. ಮತ್ತೆ ನಮ್ಮ ಎಂ I Kumar sir ಮತ್ತು ಏರಿಯಾ ಸರ್ ನಮಗೆ ಬಹಳಷ್ಟು ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಸಪೋರ್ಟ್ ಅನ್ನು ಮಾಡಿದ್ದಾರೆ. ಎಂತ ಬೇಕಾದ್ರೂ ಕೂಡ ನಾವು ಮಾಡ್ಲಿಕ್ಕೆ ತಯಾರಿದ್ದಾರೆ. ಎಂ I sir ಅವರಿಗೆ ಅನಿವಾರ್ಯ ಕಾರ್ಯಕ್ರಮ ಇವತ್ತು ಕೂಡ ಅವರಿಗೆ ಭಾಗವಹಿಸಲಿಕ್ಕೆ ಆಗಲಿಲ್ಲ.
ನಾವು ಕಾರ್ಯಕ್ರಮದ ಪೂರ್ವ ನಿಯೋಜನೆಯನ್ನು ಮಾಡಲಿಲ್ಲ ಸರ್. ಅಂದ್ರೆ ಜಸ್ಟ್ ನಾವೊಂದು ಸೇರಿಸಬೇಕು ಅನ್ನೋ ಒಂದು ಹಠ ಇತ್ತು ನಮಗೆ. ಆ ಉದ್ದೇಶದಿಂದ ನಾವು ಒಂದು ಪ್ರಯತ್ನವನ್ನ ಮಾಡಿ ಇವತ್ತು ಸೇರಿದ್ದೇವೆ. ಯಾಕೆಂದ್ರೆ ಯಾವುದೇ, ನಾನು ಆಗಾಗಲೇ ನಮ್ಮ ಕರೆಸ್ಪಾಂಡೆಂಟ್ ಕೇಳಿದಾಗ ಹೇಳಿದೆ, ಯಾವುದನ್ನು ನಾವು ಇದು ಮಾಡಲಿಲ್ಲ, ನಾವೊಂದು ಸೇರಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಅಂತ ಹೇಳಿ ಅದಕ್ಕೋಸ್ಕರ ನಾವು ಸೇರಿದ್ದೇವೆ. ಆದ್ರೆ ಈ ಸಂದರ್ಭದಲ್ಲಿ ನಾವೊಂದು ಸಣ್ಣ ಗುರು ವಂದನೆ, ಸಣ್ಣ ಮಟ್ಟಿನ ಗುರು ವಂದನಾ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ತೀರ್ಮಾನವನ್ನ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಇಂದಿನ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದುಕೊಂಡು ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿದಂತ ಅಬ್ರಾಮ್ ಸರ್ ಇದ್ದಾರೆ. ಅವರು ಯಾವ ರೀತಿ ಈ ಶಾಲೆಯ ಒಂದು ಶ್ರೇಯಸ್ಸಿಗೆ ದುಡಿತದ ಅದೇ ರೀತಿ ಅವರಿಗೆ ಈಗ ರೈಟ್ ಹ್ಯಾಂಡ್ ಆಗಿ ನಮ್ಮ ಮೊಮಿನ್ ಕುರಿಯಾಕೋಸ್ ಅಷ್ಟೇ ಸ್ಟ್ರಿಕ್ಟ್ ಆಗಿ ಕೂಡ ಅವರಿದ್ದಾರೆ. ಮಕ್ಕಳಿಗೂ ಕೂಡ ಮಗ, ನನ್ನ ಮಗಳು ಬಂದು ಇಲ್ಲಿಗೆ ಒಂದೆರಡು ತಿಂಗಳಾಯ್ತಷ್ಟೇ, ಬಂದು ಹೇಳ್ತಾಳೆ, ಪ್ರಿನ್ಸಿಪಾಲ್ ನಂಗೆ ವಹಿವಾಟ ಒಂದಪ್ಪ ಭಾರಿ ಜೋರುಲಿ ಬಡ್ದು ಬರ್ತದೆ ಅಂತ ತೂಪೇರು, ಫೋನಾಗ ಇಂಚ ತೂಪೇರು, ಯೂನಿಫಾರ್ಮ್ ಪೊಡಿ ಆದಿತ್ತಿಲ್ಲ ಬಿಟ್ಟೆ ಅಂತ ಅಷ್ಟು ಸ್ಟ್ರಿಕ್ಟ್ ಆಗಿದ್ದಾರೆ. ಯಾಕಂದ್ರೆ ಈಗ ಬೆತ್ತದಲ್ಲಿ ಹೊಡಿಲಿಕ್ಕೆ ಆಗ ನಮಗೆ ಹೊಡಿತಾ ಇದ್ರು, ನನಗೆ ಅವರು ನನ್ನ ಹೆಸರನ್ನೇ ಚೇಂಜ್ ಮಾಡಿದ್ರು ನನ್ನ ಪೋಖ್ರಿಗೆ, ಲೋಕೇಶ ತೆಗೆದು ನೀನು ಲಂಕೇಶ ಅಂತ ಇಟ್ಟಿದ್ರು.
ಪ್ರಿನ್ಸಿಪಾಲ್ ಸರ್ ಲಂಕೇಶ ಮಾರಾಯ ನೀವು ಎಂತ ಹೆಸರಿಟ್ಟು ಅಂದ್ರೆ ಕೆಲವೆಲ್ಲ ಇನ್ಸಿಡೆಂಟ್ಗಳುಂಟು. ನಾವೇನು ಅಷ್ಟು ಕಲೀಲಿಕ್ಕೆ ಹುಷಾರಿಲ್ಲ ಇದ್ರು ಗುರುಗಳು ಮಾತ್ರ ನಮ್ಮನ್ನು ಯಾರು ಇಲ್ಲಿ ಯಾಕೆ ಅವರು ಎಷ್ಟು ಪ್ರಯತ್ನ ಮಾಡಿ ಅವರು ಕಲಿಸಿದ್ದಾರೆ, ಬಟ್ ನಮಗೆ ತಲೆಗೆ ಹತ್ತದಕ್ಕೆ ನಾವು ಅವರನ್ನು ದೂರಿ ಪ್ರಯೋಜನ ಇಲ್ಲ. ಆ ರೀತಿ ಅವರು ಎಷ್ಟು ಅವರ ಪ್ರಾಮಾಣಿಕ ಪ್ರಯತ್ನ ಇಲ್ಲ. ಆ ಸೋಷಿಯಾಲಜಿ ಆನಿ ಮೇಡಮ್ ಕೂಡ ಎಷ್ಟು ಪ್ರಯತ್ನ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಥೋಮಸ್ ಮಾಸ್ಟರ್ ಎಲ್ಲರೂ ಮಾಡ್ತಾ ಇದ್ರು, ಬಟ್ ನಮ್ಮ ನಮಗೆ ಅಷ್ಟೇ ಅದು ದೇವರು ಕೊಟ್ಟದ್ದು. ಅದಕ್ಕೆ ನಾವು ಅವರನ್ನೇನು ಯಾವ ಗುರುವೃಂದದವರನ್ನು ಕೂಡ ನಾವು ದೂಷಿಸುವುದಿಲ್ಲ. ಅದೇ ರೀತಿ ಅವರನ್ನು ಕೂಡ ನಮ್ಮ ಭಾಸ್ಕರ್ ಭಂಡಾರಿ ತಾವು ಬಂದು ಅವರಿಗೆ ಗುರುವಂದನೆಯನ್ನ ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮೊಟ್ಟಿಗೆ ಈಗಿನ ಕರೆಸ್ಪಾಂಡೆನ್ಸ್ ಆದ ನೋಮಿನ್ ನೋಮಿನ್ ಕುರಿಯಾಕೋಸ್ ಸರ್ ಇದ್ದಾರೆ. ಸರ್ ಅವರನ್ನು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಗುರುತಿಸಿದ್ದೆ. ಪದ್ಮಪ್ರಕಾಶ್ ಪದ್ಮಪ್ರಕಾಶ್ ಸರ್ ಬಂದು ಕೂಡ ಅವರಿಗೊಂದು ಗುರುವಂದನೆಯನ್ನ ಸಲ್ಲಿಸಬೇಕು. ಅದೇ ರೀತಿ ನಮ್ಮೊಂದಿಗೆ ನಮ್ಮ ವಿಜ್ಞಾನ ಪ್ರಾಧ್ಯಾಪಕರಾದಂತಹ ಸ್ಕೌಟ್ ಅಂಡ್ ಗೈಡ್ಸ್ ಸ್ಟ್ರಿಕ್ಟ್ ಆಗಿ ಇದ್ದಂತಹ ವೆಂಕಟರಮಣ ಸರ್ ಕೂಡ ಇದ್ದಾರೆ. ಸರ್ ಅವರನ್ನು ಕೂಡ ನಮ್ಮ ಸ್ಮಿತಾಕ ಅವರಿಗೆ ಬಂದು ಗುರುವಂದನೆಯನ್ನ ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಬನ್ನಿ, ಬೇಗ ಬೇಗ ಬನ್ನಿ.
ಶಾಂತಿ, ನೀವು ಆದವರು. ಅದೇ ರೀತಿ ಇನ್ನೊಂದಿಗೆ ನಮ್ಮ ಆನಿ ಮೇಡಮ್, ನಮ್ಮ ಸೋಷಿಯಾಲಜಿ ಮೇಡಮ್ ಅವರಿದ್ದಾರೆ. ಅವರನ್ನು ಕೂಡ ನಮ್ಮ ಹೇಮಾ ಲ್ಯಾಬ್ ಟೆಕ್ನಿಷಿಯನ್ ಹೇಮಾ ಇವರು ಗುರುವಂದನೆಯನ್ನ ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಇನ್ನೊಬ್ರು ನಮ್ಮ ಪಿ ಟಿ ಮಾಸ್ಟರ್ ಆಗಿದ್ದಂತಹ ಉಲಾನಂದ್ ಸರ್, ನಾವು ಯಾವಾಗಲೂ ಭೇಟಿ ಆಗ್ತಾ ಇರ್ತೇವೆ. ಸರ್ ಕೂಡ ಹಲವು ಮಕ್ಕಳನ್ನು ರಾಷ್ಟ್ರ ರಾಜ್ಯ ಮಟ್ಟಕ್ಕೆ ಕಳಿಸಿದ್ದಾರೆ. ಅವರಿಗೆ ಸುಜಾತ ಇವರು ಗುರುವಂದನೆಯನ್ನ ಸಲ್ಲಿಸಬೇಕು. ಅದೇ ರೀತಿ we are Hegde sir ನಮ್ಮ ಕನ್ನಡ ಪಂಡಿತರಿದ್ದಾರೆ. ಅವರಿಗೆ ವಿನೋದ್ ಪಿ ಡಬ್ಲ್ಯೂ ಕಾಂಟ್ರಾಕ್ಟರ್ ಅವರು ಗುರುವಂದನೆಯನ್ನ ಸಲ್ಲಿಸಬೇಕು. ಅದೇ ರೀತಿ ಡ್ರಾಯಿಂಗ್ ಮಾಸ್ಟರ್, ನಮ್ಮೆಲ್ಲರ ಪ್ರೀತಿಯ ಡ್ರಾಯಿಂಗ್ ಮಾಸ್ಟರ್ ಪೌಲೋ ಸರ್ ಇದ್ದಾರೆ. ಅವರಿಗೆ ಪೂರ್ಣಿಮಾ ಇವರು ಕೂಡ ಕೊಕ್ಕಡದ ಪಂಚಮಿ ಸರ್, ಅವರು ಕೂಡ ಪಂಚಮಿಯಲ್ಲಿ ಇರುವುದು ಸರ್. ಪೂರ್ಣಿಮಾ ಸಿಸ್ಟರ್ ಆಗಿ ಗುರುವಂದನೆಯನ್ನು ಸಲ್ಲಿಸಬೇಕು. ಅದೇ ರೀತಿ ನಮ್ಮೊಟ್ಟಿಗೆ
ನಿಲ್ಲಿ ನಿಲ್ಲಿ ನಿಲ್ಲಿ, ಎಲ್ಲರೂ ಇಲ್ಲಿ ನಿಲ್ಲುವ, ನಾನು ಒಟ್ಟಿಗೆ ಒಂದು ಫೋಟೋ.
ಆ, ಈಗಿನ ಪ್ರಿನ್ಸಿಪಾಲ್ ಆದಂತಹ ಎಲಿಯಸ್ ಸರ್ ಇದ್ದಾರೆ. ಶಿವಾನಂದರು, ಆ ಮಂಜು ಮಂಜು ಇವರು ಗುರುವಂದನೆಯನ್ನ ಸಲ್ಲಿಸಬೇಕು. ಅದೇ ರೀತಿ ನಮಗೆ ಹೊಡಿಲಿಕ್ಕೆ ಬೆತ್ತ ತಂದು ಕೊಟ್ಟ ಮೂರು ಜನ ಇದ್ದಾರೆ. ಇಲ್ಲೇ ಇದ್ರು ಎದುರು ಪುನೀತ್ನವರಿದ್ದಾರಲ್ಲಿ ಗಾಳಿ ಬೆತ್ತ. ಪ್ರಿನ್ಸಿಪಾಲ್ ಮಾಧವಣ್ಣ ಇಲ್ಲದ್ರೆ ಬೆಲಿಯಪ್ಪಣ್ಣ, ಜೋಸೆಫಣ್ಣ ಪೆತ್ತ ರಣಿ. ನಾವು ಪೆಟ್ಟು ತಿಂದ ಆಯ್ತು. ಅವರಿಗೆ ಬಿಡ್ಲಿಕ್ಕೆ ಆಗ್ತದಲ್ಲ?
ಮೂರು ಜನ, ಮೂರು ಜನ.
ಅವರಿಗೆ ಕೂಡ.
ಸಿಬಿನ್ ಪ್ರಶಾಂತ್.
ಅದೇ ರೀತಿ ನಮ್ಮೊಟ್ಟಿಗೆ ಕ್ಲರ್ಕ್ ಸರ್ ಕೂಡ ಇದ್ದಾರೆ, ಶಿವಾನಂದ ಸರ್ ನಮ್ಮ ಕ್ಲರ್ಕ್ ಸರ್ ಇದ್ದಾರೆ. ಎಲ್ಲಿ ಬನ್ನಿ ಸರ್, ಎಲ್ಲಿ ಬನ್ನಿ.
Camera camera.
ಅದೇ ರೀತಿ ಬೆಲಿಯಪ್ಪಣ್ಣ ಇದ್ದಾರೆ, ಸಿಬಿನ್ ಬೆಲಿಯಪ್ಪಣ್ಣನಿಗೂ ಕೂಡ ಒಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು. ಅದೇ ರೀತಿ ಜೋಸೆಫಣ್ಣ, ಸಜೀವ್. ಮಾಧವಣ್ಣ ಇದ್ದಾರೆ, ಪ್ರಶಾಂತ್ ಪೂವಾಜೆ. ಮಾಧವಣ್ಣ ಎದುರು ಬನ್ನಿ ಮಾಧವಣ್ಣ.
ಸಾಲು ತೆಗಿಬೇಡಿ, ಎಲ್ಲ ತೆಗಿಲಿ.